Diameter ಕೊಟ್ಟಿರೋದ್ರಿಂದ ನಾವು ಇದನ್ನು ಡಿ ಅಂತ ಬರ್ಕೋಬೇಕು. ಡಿ is equal to 14 centimetre or 14 centimetre. ಇದೇ ಮುಂದುವರಿಯೋದು ಏನಾಗ್ತದೆ ಅಂದ್ರೆ R equal to radius diameter divided by 2. ಹಂಗಂದ್ರೆ ಇಲ್ಲಿ ಡಯಾಮೀಟರ್ 14 ಸೆಂಟಿಮೀಟರ್ ಐತಿ. 14 ಡಿವೈಡೆಡ್ ಬೈ 2 ಮಾಡ್ಕೊಂಡಾಗ ಇಲ್ಲಿ 7 ಸೆಂಟಿಮೀಟರ್ ಬರ್ತದೆ ನಮಗೆ. ಇಲ್ಲಿ diameter is equal to radius is equal to 7 centimetre. Next, surface area of the sphere, ಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದಂಗೆ. ಇದಕ್ಕೆ ನಾವಿಲ್ಲಿ ಫಾರ್ಮುಲಾ ಏರಿಯಾ ಎ ಈಕ್ವಲ್ ಟು ಯಾವ್ದು ಬಳಕೆ ಮಾಡಬೇಕಂದ್ರ 4 pi r square, 4 pi r square. Next ಇಲ್ಲಿ ಪೈನ ಬೆಲೆ 22 ಡಿವೈಡೆಡ್ ಬೈ 7. ಈಗ ಈ ಒಂದು ಸೂತ್ರದಲ್ಲಿ ನಾವು ಎಲ್ಲ ವ್ಯಾಲ್ಯೂಗಳನ್ನು ಇನ್ಸರ್ಟ್ ಮಾಡಬೇಕು. 4 ಇಂಟು ಪೈನ ಬೆಲೆ 22 divided by 7 into r. R ಅಂದ್ರೆ radius, radius is 7 centimetre, 7 whole raise to square. ಯಾಕಂದ್ರೆ ಇಲ್ಲಿ ಸ್ಕ್ವೇರ್ ಇರೋದ್ರಿಂದ ನಾವು ಸ್ಕ್ವೇರ್ ಅಂತ ಬರ್ಕೋಬೇಕು. ನೆಕ್ಸ್ಟ್ ಮುಂದುವರಿಯೋದು area A equal to 4 into 22 divided by 7. 7 square ಅನ್ನ 49 ಅಂತ ಬರಿಬೋದು ಅಥವಾ 7 ಇಂಟು 7 ಅಂತ ಹೇಳಿ 2 ಟೈಮ್ಸ್ ಬರ್ಕೋಬಹುದು. ನೆಕ್ಸ್ಟ್ ಇಲ್ಲಿ ಈ 7 ಈ 7 ಕ್ಯಾನ್ಸಲ್ ಆಗಿ ಒಂದು ನಿಮಿಷ ಇಲ್ಲಿ ಪೆನ್ ಕಲರ್ ಒಂದು ಸ್ವಲ್ಪ ಚೇಂಜ್ ಮಾಡ್ಕೋತೀನಿ. ಇಲ್ಲಿ ಈ 7 ಈ 7 ಕ್ಯಾನ್ಸಲ್ ಆಗ್ತೈತಿ. ನೆಕ್ಸ್ಟ್ ಉಳಿದಿರುವಂಥದ್ದು A is equal to 4 into 22 ಮಾಡ್ಕೊಂಡಾಗ 88, ಇದು 88. ನೆಕ್ಸ್ಟ್ ಇಲ್ಲಿ ಈ 7 ಒಂದು ಉಳಿದಿರ್ತೈತಿ. ಇದಕ್ಕೆ ನಾವಿಲ್ಲಿ ಮಲ್ಟಿಪ್ಲೈ ಮಾಡ್ಕೊಂಡಾಗ 88 ಇಂಟು 7 ಮಾಡ್ಕೊಂಡಾಗ ಬರುವಂಥದ್ದು surface area of the sphere with respect to its diameter 14 centimetre. ಹಾಗೆ ನಾವಿಲ್ಲಿ ಕ್ಯಾಲ್ಕುಲೇಷನ್ ಮಾಡಿದಾಗ 88 ಇಂಟು 7 ಮಾಡ್ಕೊಂಡಾಗ 8 7 56 ಆಗ್ತೈತಿ. ಇದು ಇಲ್ಲಿ 5 ಕ್ಯಾರಿ, ಇಲ್ಲಿ 6 ಅಂತ ತಗೊಂಡಾಗ ನೆಕ್ಸ್ಟ್ 8 7 56 ಪ್ಲಸ್ 5 ಅಂದ್ರೆ 61.
ಎಷ್ಟು ಬರುತ್ತಂದ್ರೆ 616 centimeter square. Surface area of the sphere for its radius with respect to diameter 14 centimeter is equal to 616 centimeter square. Next ಅದೇ ರೀತಿ ನಾವಿಲ್ಲಿ ಸೆಕೆಂಡ್ ಒನ್ 21 ಇದನ್ನು ಡಯಾಮೀಟರ್ ತಗೊಂಡು ಇದನ್ನು ಕೂಡ ಬಿಡಿಸ್ಬೋದು. ನೆಕ್ಸ್ಟ್ ಇದು ಡಯಾಮೀಟರ್ 21 ಐತಿ, ಹಂಗಾದ್ರೆ ಇಲ್ಲಿ ರೇಡಿಯಸ್ 21 ಡಿವೈಡೆಡ್ ಬೈ 2 ಅಂತ ಆಗ್ತೈತಿ. ನೆಕ್ಸ್ಟ್ ಫಾರ್ಮುಲಾವನ್ನು ಇನ್ಸರ್ಟ್ ಮಾಡ್ಕೊಂಡಾಗ formula A equal to 4 pi r square. Next ಇಲ್ಲಿ A equal to 4 into ಪೈನ ಬೆಲೆ 22 ಡಿವೈಡೆಡ್ ಬೈ 7. ನೆಕ್ಸ್ಟ್ ಇಲ್ಲಿ ಆರ್ನ ಬೆಲೆ ರೇಡಿಯಸ್ 21 upon 2 10.5 ಅಂತ ಬರ್ಕೋಬೋದು ಅಥವಾ 10.5 ಅಂತ ಬರ್ಕೊಂಬಿಡೋಣ. ನಾವಿಲ್ಲಿ 21 ಡಿವೈಡೆಡ್ ಬೈ 2 ಅಂತ ತಗೊಳ್ಳೋಣ, ಯಾಕಂದ್ರೆ ನಮ್ಗೆ ಕ್ಯಾನ್ಸಲೇಷನ್ ಮಾಡ್ಕೊಳಕ್ಕೆ ಈಸಿ ಆಗ್ತೈತಿ. ಇಲ್ಲಿ 21 divided by 2 whole raise to square, ಯಾಕಂದ್ರೆ ಆರ್ ಸ್ಕ್ವೇರ್ ಇರೋದ್ರಿಂದ ರೇಡಿಯಸ್ ಅನ್ನು ಬರ್ಕೊಂಡು ಅದರ ಸ್ಕ್ವೇರ್ ಅನ್ನು ಹಾಕೋಬೇಕು. ನೆಕ್ಸ್ಟ್ ಮುಂದೆ ಇರೋದು ಎ ಈಕ್ವಲ್ ಟು ಇನ್ನೊಂದು ಸಲ ಹಾಗೆ ಬರ್ಕೊಂಡು 4 into 22 divided by 7. ಇದನ್ನು ನಾವು 21 upon 2 square ಇರೋದ್ರಿಂದ ಇದನ್ನು 2 ಟೈಮ್ಸ್ ಬರ್ಕೊಳ್ಳೋಣ. 21 upon 2 21 upon 2 into again it is 21 upon 2. Next ಇಲ್ಲಿ ಏನಾಗ್ತದೆ ಅಂದ್ರೆ ಇಲ್ಲಿ ಇದು 7ರಿಂದ ಇದು ಕ್ಯಾನ್ಸಲ್ ಮಾಡ್ಕೋಬೋದು. ಒಂದು ನಿಮಿಷ, ನಾವು ಇಲ್ಲಿ ಏನು ಮಾಡೋಣ ಅಂತಂದ್ರೆ ಕ್ಯಾನ್ಸಲ್ ಮಾಡ್ಕೊಳ್ಳೋಣ. ಇಲ್ಲಿ ಈಗ ಇಲ್ಲಿ ಈ 7 ಈ 7 ಈ 7 1 7 3 ಕ್ಯಾನ್ಸಲ್ ಆಗ್ತೈತಿ ಇಲ್ಲಿ. ನೆಕ್ಸ್ಟ್ ಇಲ್ಲಿ 4 ಐತಿ, 2 ಇಂಟು 2 ಅಂದ್ರೆ 4. ಅವಾಗ ಈ 2 ಈ 2 2 ಇಂಟು 2 ಅಂದ್ರೆ 4. ಆಮೇಲೆ ಮೇಲ್ಗಡೆ ಇರ್ತಕ್ಕಂಥ 4 ಕ್ಯಾನ್ಸಲ್ ಆಯ್ತು. ಉಳಿದಿರ್ತಕ್ಕಂಥದ್ದು A is equal to 22 into 3 into 21. ಇದು ಮಲ್ಟಿಪ್ಲೈ ಮಾಡ್ಕೊಂಡ್ರೆ ನಮಗಿಲ್ಲಿ ಆನ್ಸರ್ ಬರ್ತೈತಿ.
ಈಗ 22 ಇಂಟು 3 ಮಾಡ್ಕೊಂಡಾಗ 22 ಇಂಟು 3 ಅಂದರೆ 2 ಇಂಟು 3 6 66. 22ಕ್ಕೆ ನಾವು 3ರಿಂದ ಗುಣಾಕಾರ ಮಾಡಿದಾಗ ಇದು 66 ಬರುವಂಥದ್ದು ಇಂಟು 21. ನಾವು ಇದನ್ನ ಇಲ್ಲಿ ಸ್ವಲ್ಪ ಕ್ಯಾಲ್ಕುಲೇಷನ್ ಮಾಡ್ಕೊಂಡ್ಬಿಡೋಣ. ಇಲ್ಲಿ 66 ಇಂಟು 21, 1 6 ಇದು 6, ಅಗೇನ್ ಇದು 6, ನೆಕ್ಸ್ಟ್ ಇಲ್ಲಿ ಅದು 12, 12 ಪ್ಲಸ್ 6 2 12, ಒಂದು ಕ್ಯಾರಿ 13. ಅಂದರೆ ಇಲ್ಲಿ ಎಷ್ಟು ಬತ್ತೀಗ? ನೆಕ್ಸ್ಟ್ ಇದನ್ನು ಸಮ್ ಮಾಡಿಕೊಂಡಾಗ 6 6 ಪ್ಲಸ್ 2 8, ಆಮೇಲೆ ಇದು 13. ಎಷ್ಟಾಯ್ತಂದ್ರೆ ಇಲ್ಲಿ 1386. The answer is 1386, 1386 centimeter square. ಈ ರೀತಿ ನಾವೇನು ಮಾಡ್ಬೋದು ಅಂದರೆ ಇಲ್ಲಿ ಡೈಮೀಟರನ್ನು ರೇಡಿಯಸ್ ಆಗಿ ಕನ್ವರ್ಟ್ ಮಾಡ್ಕೊಂಡ ನಾವು ಸ್ಪಿಯರ್ದ ಸರ್ಫೇಸ್ ಏರಿಯಾವನ್ನು ಕಂಡುಹಿಡಿಯಬಹುದು by using the formula A equal to 4 pi r square. ಅದೇ ರೀತಿ ಸೆಕೆಂಡ್ ಕ್ವಶನ್ ಕೂಡ ಇದು ಸೆಕೆಂಡ್ ಒನ್ ಸಾಲ್ವ್ ಆಯಿತು. ಅದೇ ರೀತಿ 3.5 ಸೆಂಟಿಮೀಟರ್ ಇದನ್ನು ನಾವಿಲ್ಲಿ ರೇಡಿಯಸ್ ತಗೊಂಡಾಗ radius equal to 3.5 divided by 2 ಅಂತ ಮಾಡಿಕೊಂಡು ಇದು ಕೂಡ ಪ್ರಾಬ್ಲಮನ್ನು ನಾವು ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನು ನೋಡೋಣ ಈಗ. ಈಗಿಲ್ಲ ರೇಡಿಯಸ್ ಎಷ್ಟೈತೆ ಅಂದ್ರೆ ನಮ್ಮದಲ್ಲಿ ರೇಡಿಯಸ್ 3.5 ಡಿವೈಡೆಡ್ ಬೈ 2 ಅಂತ ಐತೆ. 3.5 ಡಿವೈಡೆಡ್ ಬೈ 2 ಅಂದ್ರೆ ಇಲ್ಲಿ ಅವಾಗ area A equal to 4 pi r square. Next A equal to 4 into 22 upon 7, 4 into 22 upon 7 into r square. That is r is 3.5 upon 2.
whole raise to square. Next ಇದನ್ನೊಂದು ಸ್ವಲ್ಪ ನಾವು ಸಿಂಪ್ಲಿಫಿಕೇಶನ್ ಮಾಡಿದಾಗ 4 into 22 upon 7, 3.5 square ಇರೋದ್ರಿಂದ ಇದನ್ನು 2 ಟೈಮ್ಸ್ ಬರ್ಕೋಬೇಕು ನಾವು ಮೊದಲಿಗೆ. 3.5 upon 2 into 3.5 upon 2. Next ಈ 2 ಈ 2 ಆಮೇಲೆ ಈ 4 ಕ್ಯಾನ್ಸಲ್ ಆಯಿತು. ಒಂದು ಸೆಕೆಂಡ್, ಒಂದು ನಿಮಿಷ ಪೆನ್ ಕಲರ್ ಚೇಂಜ್ ಮಾಡ್ತೀನಿ ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ಏನಾಗ್ತೈತಿ, ಈ 2 ಈ 2 ಅಂದ್ರೆ 4, ಇದು ಕ್ಯಾನ್ಸಲ್ ಆಗ್ತೈತಿ. ಇಲ್ಲಿರ್ತಕ್ಕಂಥ 4 ಕ್ಯಾನ್ಸಲ್ ಆಗಿ ನೆಕ್ಸ್ಟ್ ಇಲ್ಲಿ 7 1 ಇಲ್ಲಿ 3 ಡಿವೈಡ್ ಆಗೋದಿಲ್ಲ. ನಾವಿಲ್ಲಿ 0 ಪಾಯಿಂಟ್ ತಗೊಂಡಾಗ 0 ಪಾಯಿಂಟ್ ತಗೊಂಡಾಗ 35 ಆಗ್ತೈತಿ. 7 5 ಅಂದ್ರೆ 7 ಇಲ್ಲಿ 35. ನೆಕ್ಸ್ಟ್ ಉಳಿದಿರುವಂಥದ್ದು ಏನಂತಂದ್ರೆ ಇಲ್ಲಿ 22 into 0.5 into 3.5 ಇದರ ಟೋಟಲ್ ಕ್ಯಾಲ್ಕುಲೇಷನ್ ಮಾಡ್ಕೋಬೇಕು. ಅವಾಗ ಬರುವಂಥದ್ದು ನಮಗಿಲ್ಲಿ ಆನ್ಸರ್ ಆಗಿರುತ್ತದೆ. 22 ಇಂಟು ನೋಡ್ರಿ, ಇಲ್ಲಿ ಒಂದು ಸ್ವಲ್ಪ ಇಲ್ಲಿ ಈಸಿಯಾಗಿ ಕ್ಯಾಲ್ಕುಲೇಷನ್ ಮಾಡ್ಕೋಬೋದು. 22 ಇಂಟು 0.5 ಅಂದ್ರೆ ಇದನ್ನು ನಾವೇನು ಮಾಡ್ಕೋಬೋದು ಅಂತಂದ್ರೆ 22 the into 5 0.5 ಅಂದ್ರೆ 22ರ ಅರ್ಧ ಎಷ್ಟಾಗುತ್ತೆ ಅಂದ್ರೆ ಇಲ್ಲಿ 11 ಆಗುತ್ತೆ. 11 ಇಂಟು 3.5. ಯಾಕಂದ್ರೆ ಇದನ್ನು 0.5 ನಾವು ಹೆಂಗೆ ಬರೀಬೋದು ಅಂದ್ರೆ ಇಲ್ಲಿ 1 ಅಪಾನ್ 2 ಅಂತ ಬರ್ಕೋಬೋದು. ಅದೇ ರೀತಿ 1 ಅಪಾನ್ 2 ಇಂಟು ಮುಂದೆ 22 ಐತಿ, ಅವಾಗ 2 ಒಂದ್ಲೆ 2 11 ಕ್ಯಾನ್ಸಲ್ ಆಗ್ತದೆ, ಅದಕ್ಕೆ ಇದು 11 ಐತಿ. ಇನ್ನು 35 3.5 ಇಂಟು 11 ಇದನ್ನು ನಾವಿಲ್ಲಿ ಗುಣಾಕಾರ ಮಾಡ್ಕೋಬೇಕು. 35 ಇಂಟು 11, 11 ಐದಲೇ 11 5 55 ಆಗ್ತೈತಿ. 5 ಕ್ಯಾರಿ ಇಲ್ಲಿ 5 ಕೆಳಗೆ ಬರ್ಕೋಬೋದು. 11 3 33 ಪ್ಲಸ್ 5, 33 ಪ್ಲಸ್ 5 ಅಂದ್ರೆ 38. ನೆಕ್ಸ್ಟ್ ಇಲ್ಲಿ ಒಂದು ಪಾಯಿಂಟ್ ಇರೋದ್ರಿಂದ ಈ ಪಾಯಿಂಟನ್ನು ಇಲ್ಲಿ ಬರ್ಕೊಂಡಾಗ ನಮ್ಗೆ ಬರ್ತಕ್ಕಂಥ ಆನ್ಸರ್ 38.5 centimetre square is the correct answer. ಈಗ ನೆಕ್ಸ್ಟ್ ನಾವಿಲ್ಲಿ ಮುಂದಿನ ಎಕ್ಸಸೈಸ್ ಹೋದಾಗ find the total surface area of the hemisphere of radius 10 centimetre. Pi ಬೆಲೆಯನ್ನು 3.14 ಅಂತ ಕನ್ಸಿಡರ್ ಮಾಡ್ಕೋರಿ ಅಂತ ಹೇಳ್ಯಾರ ಅವರು. ಪೈ ಬೆಲೆಯನ್ನು ನಾವೇನಂತ ತಗೋಬೇಕಂದ್ರೆ ಇಲ್ಲಿ 3.14. ಇಲ್ಲಿ ಹೆಮಿಸ್ಫಿಯರ್ ಅಂದ್ರೆ half circle, half sphere ಅಂದ್ರೆ ಏನಾಗ್ತೈತೆ ಅಂದ್ರೆ ಈ ರೀತಿ ಬರ್ತೈತೆ.
Next ಇದ್ರದ ಈಗ ನಾವು ಇದನ್ನ ಒಂದು ಸ್ಪಿಯರ್ ಅಂತ ಕನ್ಸಿಡರ್ ಮಾಡಿದಾಗ ಇದನ್ನು 4 ಪಾರ್ಟ್ಸ್ ಆಗಿ ಡಿವೈಡ್ ಮಾಡ್ತೀವಿ ನಾವಿಲ್ಲಿ. ಇಲ್ಲೊಂದು ಇದು ಪೈ ಆರ್ ಸ್ಕ್ವೇರ್, ಅದು ಇದು ಪೈ ಆರ್ ಸ್ಕ್ವೇರ್, ಆಮೇಲೆ ಇದು ಕೂಡ ಪೈ ಆರ್ ಸ್ಕ್ವೇರ್, ಆಮೇಲೆ ಇದು ಪೈ ಆರ್ ಸ್ಕ್ವೇರ್, ಇದು ಪೈ ಆರ್ ಸ್ಕ್ವೇರ್. ಆಮೇಲೆ ಉಳಿದಿರುವಂಥದ್ದು ಇಲ್ಲಿ ಹೆಮಿಸ್ಫಿಯರ್ ಅಂದ್ರೆ ಕೇವಲ ಈ ಪಾರ್ಟ್ ಮಾತ್ರ ಮಾಡ್ಬೇಕು ನಾವಿಲ್ಲಿ. ಇದರ ಒಂದು ಏರಿಯಾ ಕಂಡುಹಿಡಿಯಬೇಕಾದ್ರೆ ಇಲ್ಲಿ ಎರಡು ಪಾರ್ಟ್ ಮಾಡ್ಕೊಂಡಾಗ pi r square, pi r square, ಆಮೇಲೆ ಇಲ್ಲಿ ಉಳಿರ್ತಕ್ಕಂಥ ಒಂದು ರೇಡಿಯಸ್, ಇದು ಡೈಮೀಟರ್ ಒಂದು ಉಳ್ಕೋತೈತಿ. ಇದನ್ನೊಂದು ನಾವು ಸೇರಿಸ್ಕೊಂಡಾಗ ಏನಾಗ್ತೈತೆ ಅಂದ್ರೆ surface area of hemisphere formula ಯಾವ್ದು ಬರ್ತೈತೆ ಅಂದ್ರೆ ಇಲ್ಲಿ 3 ಪೈ ಆರ್ ಸ್ಕ್ವೇರ್ ಬರ್ತೈತಿ. 3 pi r square ಈ ಒಂದು ಫಾರ್ಮುಲಾವನ್ನ ಯೂಸ್ ಮಾಡ್ಬೇಕು ನಾವೀಗ. ನೋಡ್ರಿ ಈಗ ಯಾವ ರೀತಿ ಮಾಡ್ಬೇಕಂದ್ರೆ ಇಲ್ಲಿ ರೇಡಿಯಸ್ ಅಂತ ಆಲ್ರೆಡಿ 10 ಸೆಂಟಿಮೀಟರ್ ಅಂತ ಕೊಟ್ಟಾರ. ರೇಡಿಯಸ್ ಎ ಈಕ್ವಲ್ ಟು ಆಮೇಲೆ ಪೈ ಬೆಲೆ 3.14, 3 ಇಂಟು ಪೈ ಬೆಲೆ 3.14, ಅದೇ ರೀತಿ ಆರ್ನ ಬೆಲೆ 10 centimetre, 10 centimetre whole raise to square. ಇದನ್ನ ಕ್ಯಾಲ್ಕುಲೇಷನ್ ಮಾಡಿಕೊಂಡಾಗ A equal to 3 into 3.14 into 10 into 10 square of 100, square of 10 ಮಾಡ್ಕೊಂಡಾಗ ಎಷ್ಟಾಗುತ್ತೆ ಅಂದ್ರೆ ನಮ್ಗೆ ಇಲ್ಲಿ 100 ಸಿಗ್ತೈತಿ. Next A equal to 3.14 into 100. ಇಲ್ಲಿ ನೋಡ್ರಿ ಈಸಿಯಾಗಿ ಕ್ಯಾಲ್ಕುಲೇಷನ್ ಮಾಡ್ಕೋಬೋದು ನಾವು, ಯಾವುದೋ ಗುಣಾಕಾರ ಮಲ್ಟಿಪ್ಲಿಕೇಶನ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಈಗ ಇಲ್ಲಿ 3.14 ಇಂಟು 100 ಮಾಡ್ಕೊಂಡಾಗ ಏನಾಗ್ತೈತೆ ಅಂದ್ರೆ ಅದು 314 ಆಗ್ತದೆ. 3.14 ಇಂಟು 100 ಮಾಡ್ಕೊಂಡಾಗ ಇಲ್ಲಿ 100ಕ್ಕೆ ಎರಡು ಡಿಜಿಟ್ 0 ಅದಾವ ಇಲ್ಲಿ, ಅದಕ್ಕೆ ಇಲ್ಲಿರ್ತಕ್ಕಂಥ ಪಾಯಿಂಟ್ ಏನಾಗ್ಬೇಕಂದ್ರೆ ಎರಡು ಡಿಜಿಟ್ ಈ ಕಡೆ ಬರ್ಬೇಕು, ಅವಾಗ 314 ಬರ್ತೈತಿ, 314. ನೆಕ್ಸ್ಟ್ ನಾವು 314 3 ಇಂದ ಮಲ್ಟಿಪ್ಲೈ ಮಾಡಬೇಕು. 314 3ದಿಂದ ಮಲ್ಟಿಪ್ಲೈ ಮಾಡಿದ್ರೆ ಬರುವಂಥದ್ದು ಅದು ಆನ್ಸರ್ ಆಗಿರ್ತೈತೆ ನಮ್ಗೆ ಇಲ್ಲಿ. 314 into 3, 4 3 12, 3 1 0 3 plus 4 3 3 9, 942 centimeter square is the correct answer. Next we move on to the third question. ಅದನ್ನ ನೋಡಬೇಕು.
ಈ ನೆಕ್ಸ್ಟ್ ಇಲ್ಲಿ ಮೊದಲನೇದಾಗಿ ಇದನ್ನು ಎರಡು ರೇಡಿಯಸ್, ಈಗ ಉದಾಹರಣೆಗೆ ಈ ರೀತಿ ಇರುವಂಥದ್ದು. ಮೊದಲು ಈ ರೀತಿ ಸ್ಪಿಯರ್ ಇರ್ತೈತಿ, ಇದರ ರೇಡಿಯಸ್ ಏನಾಗಿರ್ತೈತಿ ಅಂದ್ರೆ 7 ಸೆಂಟಿಮೀಟರ್ ಇರ್ತೈತಿ. ಇದರ ಮುಂದುವರೆದು ನಾವು ಇದಕ್ಕೆ ಏರ್ ಪಂಪ್ ಮಾಡಿದಾಗ ಅದರದ ರೇಡಿಯಸ್ ಡಬಲ್ ಆಗ್ತೈತಿ. ಅಂದ್ರೆ 7 ಸೆಂಟಿಮೀಟರ್ ಇರ್ತದ, 14 ಸೆಂಟಿಮೀಟರ್ ಆಗ್ತದೆ. ಈ ರೀತಿ ಆಗ್ತದೆ. ಅವಾಗ ಇದು ರೇಡಿಯಸ್ ಎಷ್ಟಾಗಿರ್ತೈತಿ ಇಲ್ಲಿ? 14 ಸೆಂಟಿಮೀಟರ್ ಆಗಿರ್ತದೆ. ಹಂಗಾರೆ ಮೊದಲಿನ ratio between the two balloons, ratio between the surface of area of the two balloons. ನಾ ಮೊದಲಿಗೆ ಚಿಕ್ಕ ಒಂದು ಅದ ಸ್ಮಾಲ್ ಸ್ಪಿಯರ್ದ ಸರ್ಫೇಸ್ ಏರಿಯಾನ ಕಂಡಿಡಿದಾಗ ಇಲ್ಲಿ ಫಾರ್ಮುಲಾ ರೇಡಿಯಸ್ is ಎಷ್ಟಾಗುತ್ತೆ ಅಂದ್ರೆ 7 ಸೆಂಟಿಮೀಟರ್. ನೆಕ್ಸ್ಟ್ ಇಲ್ಲಿ ಫಾರ್ಮುಲಾ ಹಾಕ್ಬಿಡೋಣ. A equal to 4 pi r square, 4 into 4 into pi 20, ಪೈನ ವ್ಯಾಲ್ಯೂನ 22 ಡಿವೈಡೆಡ್ ಬೈ 7 ಅಂತ ತಗೋಬೇಕು. ಅದೇ ರೀತಿ ರೇಡಿಯಸ್ನ ಬೆಲೆ 7 ಐತಿ. ಸ್ಕ್ವೇರ್ ಮಾಡಿಕೊಂಡಾಗ ಎ ಕೊಟ್ಟು ಇದನ್ನ ಏರಿಯಾ 1 ಅಂತ ತಗೊಳ್ಳೋಣ, ಯಾಕಂದ್ರೆ ಅದರ ರೇಷಿಯೋ ತಗೋಬೇಕಾಗಿರೋದು ಏರಿಯಾ 1 ಅಂತ ಕನ್ಸಿಡರ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇಲ್ಲಿ 4 into 22 divided by 7. ಈ 7 ಸ್ಕ್ವೇರ್ ಅನ್ನು ನಾವು 7 ಇಂಟು 7 ಬರ್ದಿರೋದು ಇದೆ ಈಗ. ನೆಕ್ಸ್ಟ್ ಇಲ್ಲಿ ಈ 7 ಈ 7 ಕ್ಯಾನ್ಸಲ್ ಆಗ್ತೈತಿ. ಇಲ್ಲಿ ಬರ್ತಕ್ಕಂಥ ಏರಿಯಾ 4 into 22 into 7 ಮಾಡಿಕೊಂಡಾಗ, ಅಥವಾ ಇದನ್ನು ನಾವಿಲ್ಲಿ ಏನು ಮಾಡ್ಕೋಬೋದು ಅಂದ್ರೆ ಇಲ್ಲಿ 22 ಇಂಟು 8 ಮಾಡ್ಕೊಂಡಾಗ, 22 ಇಂಟು 4 ಮಾಡ್ಕೊಂಡಾಗ 88 ಆಗ್ತೈತಿ. ನೆಕ್ಸ್ಟ್ ಇದು 7. ಈಗ 88 ಇಂಟು 7 ನಾವು ನೋಡ್ರಿ, ಫಸ್ಟ್ ಕ್ಯಾಲ್ಕುಲೇಷನ್ ಮಾಡಿದ್ವಿ ಇಲ್ಲಿ. 88 ಇಂಟು 7 ಎಷ್ಟಾಗಿತ್ತು ಅಂದ್ರೆ ಇಲ್ಲಿ 616 ಆಗೈತೆ, 616, 616. ಹೀಗಾಗಿ ಇಲ್ಲಿ ಮೊದಲನೇ ಏರಿಯಾ 616 ಸೆಂಟಿಮೀಟರ್ ಸ್ಕ್ವೇರ್. ಅದೇ ರೀತಿ second one area 2 is equal to 4 pi r square, 4 into 22 divide by 7 into ಅಲ್ಲಿ ರೇಡಿಯಸ್ ಯಾವುದಂತಂದ್ರೆ ಇಲ್ಲಿ 14 ಸೆಂಟಿಮೀಟರ್ ಅನ್ನು ತಗೋಬೇಕಿಲ್ಲ, 14 square. Next area 2 equal to 4 into 22 divide by 7 into 14 square ಅನ್ನು 4 ಟೈಮ್ಸ್ ಬರ್ಕೋಬೇಕು, 2 ಟೈಮ್ಸ್, 14 ಇಂಟು 14, 7 ಅಂದ 7 2 14 ಆಗಿ. ನೆಕ್ಸ್ಟ್ ಇಲ್ಲಿ A2 equal to 22 into 8, 22 into 4 ಮಾಡ್ಕೊಂಡಾಗ 88 Into 14 into 2 ಮಾಡ್ಕೊಂಡಾಗ 28. 88 into 28 ಗುಣಾಕಾರ ಮಾಡ್ಕೋಬೇಕು. 88ಗೆ ನಾವು 28ರಿಂದ ಮಲ್ಟಿಪ್ಲೈ ಮಾಡಿದಾಗ ಡೈರೆಕ್ಟ್ ಬರ್ತೀನಿ ಇಲ್ಲಿ. 88 ಇಂಟು 28 ಅನ್ನು ಡೈರೆಕ್ಟಾಗಿ ಬರೆದಾಗ ಎಷ್ಟು ಬರುತ್ತೆ ಅಂದ್ರೆ ಇಲ್ಲಿ ನಮ್ದು second area is equal to 2464. ಈಗ ಅವ್ರು ಕೇಳಿರುವಂಥದ್ದು ರೇಷಿಯೋ ಕೇಳ್ಯಾರ, ರೇಷಿಯೋ. ಅದಕ್ಕೆ ನಾವು ಇಲ್ಲಿ ಏನು ಮಾಡ್ಬೋದು ಅಂತಂದ್ರೆ ಅನುಪಾತಗಳನ್ನು ತೆಗೆದುಕೊಳ್ಬೇಕು. ಇಲ್ಲಿ ಯಾವ ರೀತಿ ಅನುಪಾತ ಅಂದ್ರೆ ಫಸ್ಟ್ ಸ್ಪಿಯರ್ದ surface area A1 is to second sphere the surface area A2, that is equal to 616 ಅನುಪಾತ. A1 ಅಂದ್ರೆ 616, ಅದೇ ರೀತಿ A2 ಅಂತಂದ್ರೆ 2464. ಅಥವಾ ನಾವು ಇದನ್ನು ಹೀಗೂ ಬರಿಬೋದು, 616 ಡಿವೈಡೆಡ್ ಬೈ 2464. ನೋಡ್ರಿ, 4ದಿಂದ ಡಿವೈಡ್ ಮಾಡ್ಕೋಬೋದು ನಾವೀಗ. 4ದಿಂದ ಡಿವೈಡ್ ಮಾಡ್ಕೋಬೋದು. 616 ನಾವು 4ದಿಂದ ಡಿವೈಡ್ ಮಾಡಿದಾಗ ಎಷ್ಟು ಬರುತ್ತೆ ಅಂದ್ರೆ ಇದು 4ದಿಂದ ಡಿವೈಡ್ ಮಾಡಿದಾಗ 4 1 4, ಇಲ್ಲಿ 2 ಕ್ಯಾರಿ 21, ನೆಕ್ಸ್ಟ್ 4 5 20 ಆಯಿತು, 1 ಕ್ಯಾರಿ, ಆಮೇಲೆ 6 16 ಆಯಿತು, 4 4 16, ಅಂದ್ರೆ 154. ಅದೇ ರೀತಿ ಕೆಳಗಡೆ ನೋಡಿದಾಗ 4 6 24, 4 6 24, ಅಗೇನ್ ಇಲ್ಲಿ 1 6 ಇರೋದ್ರಿಂದ 4 1 4, ನೆಕ್ಸ್ಟ್ 2 ಕ್ಯಾರಿ ಆಯಿತು 24, ನೆಕ್ಸ್ಟ್ 4 6 24, ನೆಕ್ಸ್ಟ್ 154. ನಾವು ನೇರವಾಗಿ ಇಲ್ಲಿ 154 ಇಂಟು 6 ಮಾಡ್ಕೋಬೋದು, ಅಥವಾ ಮತ್ತೆ ಅಗೇನ್ ಇಲ್ಲಿ 4ದಿಂದ ಡಿವೈಡ್ ಮಾಡ್ಕೋಬೋದು. ನಾವಿಲ್ಲಿ 4ದಿಂದ ಮಾಡ್ಕೊಂಡಾಗ 4 3 12, 4 3 ಈ 4ದಿಂದ ಡಿವೈಡ್ ಆಗೋದಿಲ್ಲ, ಒಂದನೇ ಒಂದು ಸೆಕೆಂಡ್. ನಾವಿಲ್ಲಿ ಯಾವುದರಿಂದ ಮಾಡ್ಕೋಬೋದು ಅಂದ್ರೆ 2ರಿಂದ ನಾವು ಡಿವೈಡ್ ಮಾಡ್ಕೋಬೋದು, ಅಥವಾ 115 ಇಂಟು 4 ಮಾಡ್ಕೋಬೋದು. ನಾವೀಗ 2ರಿಂದ ಕ್ಯಾನ್ಸಲ್ ಮಾಡ್ಕೊಂಬಿಡೋಣ, ಕನ್ಫ್ಯೂಸ್ ಬೇಡ. 2 2 7 14, 1 ಕ್ಯಾರಿ, 1 ಕ್ಯಾರಿ ಆದ ನಂತರ ನೆಕ್ಸ್ಟ್ ಅಗೇನ್ 1 ಕ್ಯಾರಿ 4 ಅಂದ್ರೆ 14, 2 7 za 14. Next ಇಲ್ಲಿ ಕೆಳಗಡೆ ಬಂದಾಗ 30, 2 30 ಅಂದ್ರೆ 60 ಆಗುತ್ತೆ. Next 1 carry 8, 308, 308. Next ನಾವಿಲ್ಲಿ 11ರಿಂದ ಕಡ್ತ ಹೊಡಿಬೋದು. ಯಾವುದಕ್ಕೂ 11 7 za 77, ಕೆಳಗಡೆ 11 2 za 22, 22 ಆದಾಗ 8 ಕ್ಯಾರಿ, ಮುಂದೆ 8 ಐತಂದ್ರೆ 11 8 za 88. Next again 7 1 za 7 4 za. ಅದಕ್ಕೆ ಇಲ್ಲಿ ರೇಷಿಯೋ ಎಷ್ಟು ಬರುತ್ತಂದ್ರೆ 1:4. The ratio of this, ಇಲ್ಲಿ ಎಷ್ಟು ರೇಷಿಯೋ ಬರುತ್ತಂದ್ರೆ 1:4 ಅಥವಾ ನಾವಿಲ್ಲಿ 1:4 ಅಂತ ಹೇಳ್ಬೋದು. 1:4. ಯಾರಿಗಾದರೂ ಈ ಕ್ವಶನ್ಗಳನ್ನು ತಿಳ್ಕೊಳ್ಳೋದ್ರಲ್ಲಿ ಡಿಫಿಕಲ್ಟ್ ಅನ್ಸಿದ್ರಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ಬೋದು. ಇದರ ಮುಂದುವರಿದ ಕ್ವಶನ್ಗಳನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಚರ್ಚಿಸೋಣ. ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.